ನಾನು 10 ಹೋರಿ ಕಟ್ಟಿದ್ರು, ನಾನು ಒಂದ್ ಹೋರಿ ಕಟ್ಟಿದ್ರು, ಅದನ್ನ ನಾವು ಸಮಾಜಕ್ಕೆ ಹೆಂಗ್ ನಾವು ವರ್ತನೆ ಮಾಡ್ತೇವೆ ಅದ್ರ ಮೇಲೆ ಡಿಸೈಡ್ ಅವನ.
ಹೌದಣ್ಣ.
ಹಾ, ನಾನು ತಂದ್ ಕಟ್ಟನ್ ಹೋರಿ ಅಂತಾನ ಮಿಡ್ರಿ ಮಗ ಅನ್ನ. ಇವ್ರಪ್ಪ ಇವ್ರವ್ವ ಮಾಡಿದ ಆಸ್ತಿ ಆಗಲ್ಲ ಮಾಡೋದು. ಇಂಥ ಜಗ್ ಮಂದಿ ಮಾಡ್ತಾರ ಊರಾಗ. ವಿಜಯ ಮಲ್ಯನ್ ಮಗನ ಮಾಡ್ತಾನ, ಅನಿಲ್ ಅಂಬಾನಿ ಮುಖೇಶ್ ಅಂಬಾನಿ ಮಕ್ಕಳನ್ನ ಮಾಡ್ತಾರ. ಇಂಥದ್ದು ಹೊರಗ್ ಹೋಗಿ ದುಡ್ಕೊಂಬಂದ್ ನಮ್ಮಂಗ ಬಂದ್ ದುಡ್ದು ಮಾಡ ನೋಡ್ಕತ್ತಕತಿ. ರಾತ್ರಿ ಅವನವನ ಅವ್ರ ಇವ್ರು ಸುಳೆ ಮಕ್ಕಳು ಗುಡ್ಡಿ ಹಾಕ್ಯಂದ ಕುಡಿಸಿ ತಲೆ ಕೆಡಿಸಿ ನಿನಗೆ ಅಷ್ಟು ರೊಕ್ಕ ಕೊಡ್ತಾನೆ ಇಷ್ಟು ರೊಕ್ಕ ಕೊಡ್ತಾನೆ, ಅವ್ರ ರೆಕಾರ್ಡ್ ಅದಾವ ಈ ಸುಳೆ ಮಗನುವ.
ಹ್ಮ್ ಹ್ಮ್ ಹ್ಮ್
ನಿನಗೇನ್ ಬೇಕೋ ತಗ, ಆ ಒರಿ ಹಿಡಿಬೇಕು, ಅವ್ರದ್ದು ಬಾಳ ಆಗೈತಿ.
ಹ್ಮ್ ಹ್ಮ್.
ಹಾ, ಸಂದರ್ಭ ಬಂದಾಗ ನಾವು ತೋರ್ಸ್ಬೇಕು ಅವನ್ನ, ತೋರ್ಸಾಕ್ ಸುಮ್ಮನದವಿ ನಾವು.
ಹೋಗ್ಲಿ ಬಿಡೋಣ, ಈಗ ಮುಂದೆ ನಾವು ಹಬ್ಬ ಅವ ಮಾಡ್ಕೊಂಡ್ ಹೋಗ್ತಾನ, ನಿಮ್ದು ಹಬ್ಬ ನಿಮ್ದೇ ಈಗ.
ಅಣ್ಣ, ನೀನು ನನಗೀಗ ನೀನ್ ನನ್ ಫೋನ್ ಹಚ್ಚಿ ಅಂದ್ಮೇಲೆ ನನ್ ಬಗ್ಗೆ ಎಲ್ಲ ತಿಳ್ಕೊಂಡ್ ಹಚ್ಚಿರ್ತಿದ್ದೆ, ಹಂಗ ಸುಮ್ನೆ ಹಚ್ಚಿರಲ್ಲ.
ಯಾಕಂದ್ರ ಹೌದೌದು.
ಹೌದಾ? ಇವ್ನು ಹೇಳಕ್ಕಿಂತ ಮುಂಚೆ ನಿನಗೆ ನನ್ ಬಗ್ಗೆ ಅಂತ ಗೊತ್ತಿದ್ದಾರ್ತತಿ ಬಿಜೆಪಿನ ಅಂದ್ಮೇಲ. ಹೌದಾ? ನಾವ್ ಹೆಂಗದವಿ?
ಏನಣ್ಣ ನೀನ್ ನಾ ಏನ್ ಹೇಳಿನಣ್ಣ ನಿನ್ಗ ಅವತ್ತ ಅಲ್ಲಿ ವಿಡಿಯೋದಾಗ ಅದೇ ನೋಡ.
ಹಾ.